ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ. ಚಾಮರಾಜನಗರ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಪ್ರಬಲ ಆಕಾಂಕ್ಷಿಯಾಗಿದ್ದ ಮಾಜಿ ಸಚಿವರಾದ ಬಿ ಸೋಮಶೇಖರ್ ಅವರ ಬೆಂಬಲಿಗರು ಮತ್ತು ಅಭಿಮಾನಿಗಳು ಈ ದಿನ ಮೈಸೂರಿನ ಖಾಸಗಿ ಹೋಟೆಲ್ನಲ್ಲಿ ಸುಮಾರು 500ಕ್ಕೂ ಹೆಚ್ಚು ಜನ ಪ್ರಮುಖರು, ಮುಖಂಡರು, ವಿವಿಧ 8 ವಿಧಾನಸಭಾ ಕ್ಷೇತ್ರದ ಪ್ರಮುಖರು ಸ್ವತಂತ್ರ ಅಭ್ಯರ್ಥಿಯಾಗಿ ಸ್ಪರ್ಧಿಸುವಂತೆ ಬಿ ಸೋಮಶೇಖರ್ ಅವರಿಗೆ ಮನವಿಯನ್ನು ಮಾಡಿದರು. ಇದೇ ಸಂದರ್ಭದಲ್ಲಿ ಇದರ ನೇತೃತ್ವವನ್ನು ಕಾಂಗ್ರೆಸ್ ಮುಖಂಡರಾದ ರಂಗಸ್ವಾಮಿರವರ ನೇತೃತ್ವದಲ್ಲಿ ನಡೆಸಲಾಗಿ, ನಂತರ ಸಚಿವರು, ಮಾಜಿ ಸಚಿವರಾದ ಬಿ ಸೋಮಶೇಖರ್ ಅವರು ಇದು ಇನ್ನು 2-3 ದಿನಗಳ ನಂತರ ತಮ್ಮ ಅಭಿಪ್ರಾಯವನ್ನು ತಿಳಿಸಲಾಗುವುದು ಎಂಬುದಾಗಿ ತಿಳಿಸಿರುತ್ತಾರೆ.
ನಾನು ಅದು ಹತ್ತಿರದಿಂದ ಗಮನಿಸಿದಾಗ ಇವತ್ತು ಯೂನಿವರ್ಸಿಟಿನಲ್ಲಿ ರಿಸರ್ವೇಶನ್ ಕರೆಕ್ಟಾಗಿ ಅದು ಅನುಷ್ಠಾನ ಆಗಿದೆ ಅಂದ್ರೆ ಅವ್ರ ಕೊಡುಗೆ ಅಪಾರವಾಗಿದೆ ಅದರಲ್ಲಿ. ಅದ್ರ ಬಗ್ಗೆ ನಾನು ಯಾಕೆ ಹೇಳ್ತಿದ್ದೀನಿ ಅಂದ್ರೆ, ಅಲ್ಲಿ ಸೆಕ್ಷನ್ 49 ಪ್ರಾಸೆಸ್ ಇರೋರು. ನಾನು ಅದು ಅವ್ರಿಗೆ ಹೇಳಿದೆ, ನೋಡಿ ಸರ್, ಎಲ್ಲ ಎಕ್ಸ್ಪರ್ಟ್ಸ್ ಬೇರೆ ಕಮ್ಯುನಿಟಿಯವರೇ, SC ST ಬಂದಾಗ ಇನ್ಎಲಿಜಿಬಲ್ ಅಂತ ಹೇಳಿ ರೆಸೊಲ್ಯೂಷನ್ಸ್ ಇಲ್ಲ ಸರ್, ಅದೆಲ್ಲ ಕಷ್ಟ ಆಗುತ್ತೆ ಅಂತ. ಆಮೇಲೆ ನೋಡಿ ಸರ್, ಅವ್ರು ಬೇಕು ಅಂತ ಹೇಳ್ತಾ ಇದಾರೆ, ಅವ್ರ ಮಾತು ಕೇಳಬೇಡಿ ನೀವು, ಈಗ ಸೇರಿಸ್ಬೇಕು ಸರ್ ಅಂದ್ರು. ಆಯ್ತು ಆಯ್ತು, ಸೇರಿಸಿ ಸೇರಿಸಿ ಅಂದ್ರು. ಆ ಮಾಡಿದ್ದು 120 ಜನರು ಬ್ಯಾಕ್ಲಾಗ್ ಹುದ್ದೆಗಳಲ್ಲಿ ಇವತ್ತು ಸುಮಾರು ಜನ ರಿಟೈರ್ಡ್ ಆಗಿದ್ದಾರೆ ಬಿಡಿ. ಅಷ್ಟು ಜನ ಹೇಳ್ತೀನಿ ಯಾಕೆ ಅಂತಂದ್ರೆ, ಅಲ್ಲಿ ಇನ್ಸ್ಟಿಟ್ಯೂಟ್ ಆಫ್ ಡೆವಲಪ್ಮೆಂಟ್ ಸ್ಟಡೀಸ್ ಅಲ್ಲಿ ನಾನು ಡೈರೆಕ್ಟರ್ ಆಗಿ ಕೆಲಸ ಮಾಡ್ತಿದ್ದೆ. In the capacity of the director I was the member of the recruitment board. ಅಲ್ಲಿ ನಾನಿದ್ದೆ, ಪ್ರೊಫೆಸರ್ ರಂಗಸ್ವಾಮಿ ಅಂತ ಎಕನಾಮಿಕ್ಸ್ ಅವರು, ಬೆಂಗಳೂರು ಯೂನಿವರ್ಸಿಟಿ ಅವರು ಇದ್ರು, ಇಬ್ಬರಾದ್ವಿ. ಇನ್ನೊಬ್ರು ಪಾಪ ಅವ್ರು ತೀರ್ಕೊಂಡಿದ್ರು, ಇವಾಗ ಇಲ್ಲ, ನಡ್ಗೊಂದಿ ಅಂತ ಅವರು ಪ್ರೊಫೆಸರ್, ಅವರು ಜಿಯೋಗ್ರಫಿ ಪ್ರೊಫೆಸರ್ ಇನ್ನೊಬ್ರು. ನಾನಂದೆ, ನೋಡ್ರಿ, ನಾನು ಇನ್ಸ್ಟಿಟ್ಯೂಟ್ ಡೈರೆಕ್ಟ್ರು, ನಾನು ಯಾರು ಬೇಕು ಅನ್ನೋದನ್ನ ಬೇಸ್ಡ್ ಆನ್ ಮೆರಿಟ್ ನಾನು ಸೆಲೆಕ್ಟ್ ಮಾಡ್ಕೊತೀನಿ, ನೀವು ಸುಮ್ಮನೆ ಅನಗತ್ಯವಾಗಿ ತೊಂದರೆ ಕೊಡಬಾರ್ದು ಅಂದೆ. ಪಾಪ ಸೈಲೆಂಟ್ ಆಗ್ಬಿಟ್ರು. ಆಮೇಲೆ ಆತನ ಜನರಲ್ ಮೆರಿಟಲ್ಲಿ ಸೆಲೆಕ್ಟ್ ಮಾಡಿ, ಬಟ್ ನಾನು ಜನರಲ್ ಮೆರಿಟ್ ಸೆಲೆಕ್ಟ್ ಮಾಡೋದ್ರಲ್ಲಿ ಅವ್ರು ಆತನಿಗೇನು ನಾನು ಶಿಫಾರಸ್ ಮಾಡಿ ಪಾರ್ಶಿಯಾಲಿಟಿ ತೋರಿಸಿಲ್ಲ. ಅವನು ಮೆರಿಟೋರಿಯಸ್ ಇದ್ದ, ಅವನಿಗೆ ನ್ಯಾಯ ಒದಗಿಸಿದ್ದೀನಿ ಅಷ್ಟಂತೂ ಹೇಳ್ಬೋದು. ಅದು ಕಾರಣ ಆಗಿದ್ದು ಸೆಕ್ಷನ್ 49 ಅಲ್ಲಿ ಬದಲಾವಣೆ ತಂದದ್ರಿಂದ.
ಯಾವ ವ್ಯಕ್ತಿಗೆ ದೂರದೃಷ್ಟಿ ಇರ್ತದೋ ಅವರು ಪಾಲಿಸಿ ಮಾಡೋರು. ಇನ್ನೊಂದು ಸಂದರ್ಭದಲ್ಲಿ ಅದನ್ನು ನಿಮ್ಗೆ
ಪ್ರಯೋಜನ ಇಲ್ಲ. ಆ ಕ್ಷೇತ್ರದಲ್ಲಿ ಸರ್ವಿಸ್ ಮಾಡಿದ್ದವ್ರನ್ನೇ ಅವ್ರನ್ನ ಬೇಡ ಅಂತ ಹೇಳ್ತಾರೆ. ಅಂತ ವ್ಯಕ್ತಿಗಳು ಕೊಡಿಸಿದ್ರೆ ಏನು ಪ್ರಯೋಜನ? ಆ ಉದ್ದೇಶದಿಂದ ನಮ್ಮ ಕ್ಷೇತ್ರ ಹಿಂದುಳಿದ ಜಿಲ್ಲೆ, ಇಡೀ ರಾಷ್ಟ್ರದಲ್ಲಿ ರಿಸರ್ವ್ ಸ್ಟೇಟ್ ಅಂದ ತಕ್ಷಣ ಯಾವ ಸೌಲಭ್ಯನೂ ಕೊಡಲ್ಲ. ನಾವು ರಿಸರ್ವ್ ಸ್ಥಳದಿಂದ ಬಂದಿದ್ದೀವಿ ಅಂತ ಸೌಲಭ್ಯ ಕೊಡಿ ಅಂದಾಗ ಕೊಡೋದೇ ಇಲ್ಲ. ನನಗೆ 2 ಕೋಟಿ ಸ್ಯಾಂಕ್ಷನ್ ಆಗಿತ್ತು ಇಂಡಸ್ಟ್ರಿಗಳು ಮಾಡೋಣ ಅಂತೇಳಿ. ಆಗ ರಿಸರ್ವ್ ಕ್ಯಾಂಡಿಡೇಟು, ರಿಸರ್ವ್ ಗೌರ್ಮೆಂಟ್ ಜೀವನ ಮುಗಿಸ್ಕೊಂಡು ಈಗ ರಿಟೈರ್ಡ್ ಆಗಿದ್ದೇನೆ. ಈಗ ಸಾರ್ವಜನಿಕವಾಗಿ ಸೇವೆ ಮಾಡೋಣ ಅಂತ ಅಂದ್ಬಿಟ್ಟು ಇವಾಗ ಬಂದಿದ್ದೇನೆ. ಸೂಕ್ತವಾದ ವ್ಯಕ್ತಿಗಳನ್ನು ನಿಲ್ಲಿಸಿ ಗೆದ್ದರು ಮಾತ್ರ. ಯುದ್ಧ ಕಲಿಸ್ಬೇಕಾದ್ರೆ ಸ್ಟ್ರೆಂತ್ ಆಗಿರೋನ್ನೇ ಕಳಿಸ್ಬೇಕು. ರೈಫಲ್ ಎತ್ಕೊಳಕ್ ಬರ್ದವನ್ನ ಕಳಿಸ್ತಾರೆ, ಅಲ್ಲೇ ಬಿತ್ಕೊಂಡು ಸತ್ತೋಗ್ತಾರೆ. ಆ ರೀತಿ ಸೂಕ್ತವಾಗಿ ಕಳಿಸಿ ಅಂತ ನಾನೇ ಸುಮಾರು ಕಡೆ ಎಲ್ಲ ಹೇಳಿದ್ದೆ. ನನಗೆ ಪರ್ಸನಲ್ ಆಗಿ CM number ಸಿಕ್ಕಿದ್ರೆ ನಾನು ಹೋಗಿ ಹೇಳ್ತಿದ್ದೆ ಅಂತ ಹೇಳ್ತಿದ್ದೆ. ಇಂಥವ್ರು ಬಿಟ್ಟು ಬೇರೆಯವರೆಲ್ಲ ಕೆಲಸ ಏನು ಪ್ರಯೋಜನ ಅಂತ ನಾನು 40 ವರ್ಷದಿಂದ ನಮ್ಮ ಕರ್ನಾಟಕದಾದ್ಯಂತ ಎಲ್ಲ ಕಡೆ ಕ್ಷೇತ್ರದಲ್ಲೂ ಸರ್ವಿಸ್ ಮಾಡಿದ್ದೀನಿ. ಆರೋಗ್ಯ ದೃಷ್ಟಿಯಿಂದ ನಾನು ನ್ಯಾಚುರಲ್ ಆಗಿ ಟೀಚರ್ ಆಗಿದ್ದೆ. ಆನಂತರ ಡಾಕ್ಟರ್ ಕೋರ್ಸ್ ಮಾಡಿದ್ರು ಗೌರ್ಮೆಂಟಿಂದ ನನಗೆ. ಈ ಅಕ್ಯುಪಂಕ್ಚರ್, ಅಕ್ಯುಪ್ರೆಷರು, ಸಿದ್ಧ ಮೆಡಿಸನ್ನು, ಆಯುರ್ವೇದ, ಯೋಗ ಇದೆಲ್ಲನೂ ಹರಿದ್ವಾರದಲ್ಲಿ ಮಾಡ್ಕೊಂಡು ಅಲ್ಲೇ 10 ವರ್ಷ ಡ್ಯೂಟಿ ಮಾಡಿದ್ದೆ.
ಕೂಡ ವಿಚಾರ ಏನ್ ಮಂಡಿಸ್ತಾ ಇದ್ರು ಅಂತ ಹೇಳಿದ್ರೆ, ಸಾಹೇಬರಿಗೆ ಟಿಕೆಟ್ ಸಿಗದೇ ಇದ್ರು ಪರವಾಗಿಲ್ಲ, ಅವ್ರು ಇಂಡಿಪೆಂಡೆಂಟ್ ನಿಂತ್ಕೊತು ಅಂದ್ರೆ ನಾವೆಲ್ಲ ಹೋರಾಟ ಮಾಡಿ ನಮ್ಮ ಶತ ಪ್ರಯತ್ನ ಮಾಡಿ ಅವ್ರನ್ನ ಗೆಲ್ಸೋ ಪ್ರಯತ್ನ ಮಾಡೋಣ ಅಂತ ಹೇಳ್ತಾ ಇದ್ರೆ, ಇದು ನಮ್ಗಳ ಅಭಿಪ್ರಾಯ. ಕೊನೆಯಲ್ಲಿ ಡಿಸಿಷನ್ ತಗೊಳ್ಳೋದು ಸಾಹೇಬ್ರದ್ದು ಬಿಟ್ಟಿದ್ದು. ಯಾಕಂತಂದ್ರೆ ಈ ಬಾರಿ ಅವ್ರಿಗೆ ರಾಜಕೀಯ ಭವಿಷ್ಯ ಈ ಬಾರಿ ಅವ್ರಿಗೆ ಕೊನೆ ಆಗುತ್ತೆ. ಅದರಿಂದ ನಾನು ವೈಯಕ್ತಿಕವಾಗಿ ಹೇಳ್ತಾ ಇದ್ದೇನೆ. ಅದ್ರ ಜೊತೆಗೆ ಅವ್ರು ಪ್ರಯತ್ನ ಮಾಡಿ ಏನಾದ್ರು ನಿಂತ್ಕೊಂಡ್ರೆ ನಮ್ಗಳೆಲ್ಲ ಸ್ನೇಹಿತರುಗಳ ಮಾತಾಡ್ದಂಗೆ ನಾವೊಂದು ಪ್ರಯತ್ನ ಮಾಡ್ಬೋದು ಅಂತ ಹೇಳ್ತೀನಿ. ಜೊತೆಗೆ ಸಾಹೇಬ್ರ ನಂತರ ಅವರ ಮಗನ ಭವಿಷ್ಯವನ್ನ ಸಾಹೇಬ್ರು ಶಕ್ತಿ ಇರುವಾಗಲೇ ಅವ್ರ ಮಗನಿಗೆ ಒಂದು ಭವಿಷ್ಯವನ್ನ ರೂಪಿಸ್ಬೇಕಾದ್ರೆ ಏನಪ್ಪಾ ಅಂತಂದ್ರೆ, ಈ ಸರಿನ ತಾವು ನಿಂತ್ಕೊಳ್ಳಿಲ್ಲ ಅಂತಂದ್ರೆ ಈ ಸರಿನಾದ್ರೂ ಕೂಡ MP ಎಲೆಕ್ಷನ್ಗೆ ಅವ್ರ ಮಗನ ಕ್ಯಾಂಡಿಡೇಟ್ ಮಾಡ್ತು ಅಂದ್ರೆ ಕ್ಷೇತ್ರದ ಜನಕ್ಕೆಲ್ಲ ಪರಿಚಯ ಆಗ್ತಾರೆ ಸಾಹೇಬ್ರ ಮಗ. ತದನಂತರ ಆಮೇಲೆ ಯಾವ್ದಾದ್ರು ಒಂದು ಕ್ಷೇತ್ರವನ್ನ ಸೆಲೆಕ್ಟ್ ಮಾಡ್ಕೊಂಡು ಅವ್ರಿಗೆ ಏನಾದ್ರು ನೆಕ್ಸ್ಟ್ ರೂಪುರೇಷೆಗಳನ್ನ ಮಾಡಿ ಮುಂದಿನ ಭವಿಷ್ಯವನ್ನ ರೂಪಿಸಕ್ಕೆ ಏನಾದ್ರು ಒಂದು ಪ್ರಯತ್ನ ಮಾಡೋದು ಅಂತ ನನ್ನ ಅಭಿಪ್ರಾಯ. Thank you.
ಎಲ್ಲರನ್ನ ಸಮಾನದಂತೆ ಕಾಣ್ತಾರೆ ಅಂತೇಳಿ. ಈಗಿರ್ತಕ್ಕಂಥ ವ್ಯವಸ್ಥೆ ಒಳಗಡೆ ಏನು ಹಣದ ಅಧಿಕ ರಾಜಕಾರಣ ನಡೀತಾ ಇದೆ, ಹಣ ಇದ್ದವರಿಗೆ ಟಿಕೆಟ್ ಕೊಡೋದು ಅಂತದ್ದು. ನಮ್ಮ ಹಿಂದೆ ಸ್ನೇಹಿತರು ಹೇಳಿದ್ರು ಆಗ್ಲೇ, ಯಾರು ನಾವು ಜನರ ಬಯಕೆ ಯಾರಿಗಿರುತ್ತೆ ಅವ್ರಿಗೆ ಟಿಕೆಟ್ ಕೊಡ್ತಾ ಇಲ್ಲ, ಇವ್ರು ಯಾರು ಮೇಲಿಂದ ಬರ್ತಾರೆ, ಬೇರೆ ರಾಜಕಾರಣ ಮಾಡ್ಕೊಂಡು ಹಣದ ರಾಜಕಾರಣ ಮಾಡ್ಕೊಂಡು ಬರ್ತಾರೆ, ಅವ್ರು ಟಿಕೆಟ್ ತಗೋತಾರೆ. ನಾವು ವಿಧಿ ಇಲ್ಲದೆ ನಾವು ಅವ್ರನ್ನ ಆಯ್ಕೆ ಮಾಡುವಂತ ದುಸ್ಥಿತಿಗೆ ಬಂದ್ಬಿಟ್ಟಿದ್ದೀವಿ. ಆದ್ರೆ ಇವತ್ತಿನ ಸನ್ನಿವೇಶದಲ್ಲಿ ನಾವೆಲ್ಲರೂ ಏನಾಗಿದೆ, ನಾವು ಸ್ವಲ್ಪ ಸಂಘಟನೆಯವರಾಗಿರೋದ್ರಿಂದ ನಮ್ಮಲ್ಲಿ ಸ್ವಲ್ಪ ಸ್ವಾಭಿಮಾನ ಸಿದ್ಧಾಂತಗಳು ಜಾಸ್ತಿ ಇದ್ದಾವೆ.
ನಾವು ಆ ಕಾರಣಕ್ಕಾಗಿ ಇರ್ತಕ್ಕಂಥವ್ರು ಬರ್ತಕ್ಕಂಥವ್ರು ಯೋಗ್ಯರಲ್ಲ, ಅವ್ರಿಗೆ ಯಾವುದೇ ಕ್ವಾಲಿಟೀಸ್ ಇಲ್ಲ ಅನ್ನೋ ಕಾರಣಗಳಿಗೆ ನಾವು ಕ್ವಾಲಿಟಿ ಇರ್ತಕ್ಕಂಥ ಒಬ್ಬ ನಾಯಕ ಬೇಕು ಅಂತೇಳಿ ಆಯ್ಕೆ ಮಾಡ್ಕೊಂಡು ಇವ್ರ ಪರ ಬಂದ್ವಿ. ಬಟ್ ನಾವು ಯಾರು ಈಗ ಏನು ಮಾತಾಡ್ತೀವಿ ಅಂದ್ರೆ ನಮ್ಮ ಮುಂದಿನ ನಿರ್ಧಾರಗಳ ಬಗ್ಗೆ ನಾವು ಯಾರು ಮಾತಾಡಲೇ ಇಲ್ಲ, ನಾವೇನು ಮಾಡಬೇಕು ಅಂತೇಳಿ. ಈಗ ನಾವೆಲ್ಲರೂ ಬಂದಿದ್ದು ಆ ಉದ್ದೇಶಕ್ಕೆ, ಈಗ ಇರ್ತಕ್ಕಂಥವ್ರು ಬೇಡ ಅಂತ. ಈಗ ನಮ್ಮ ಎಲ್ಲರ ಅಭಿಲಾಷೆಗಳ ವಿರುದ್ಧವಾಗಿ ಪಕ್ಷ ಒಬ್ಬರಿಗೆ ಟಿಕೆಟ್ ಕೊಟ್ಟಿದೆ. ಈಗ ನಾವು ಸ್ವಾಭಿಮಾನಿಗಳಾಗಿದ್ದು ಅವ್ರಿಗೆ ಯಾಕೆ ವಿರೋಧಿಸ್ತಿದ್ವಿ ಅಂತಂದ್ರೆ ಅವರು ಜನಗಳನ್ನ
ಕೊಟ್ಟಾಗಿದ್ದಾರೆ. ಈಗ ನೀವೇ ಮುಂದಿನ ಜವಾಬ್ದಾರಿ ನಾಯಕತ್ವ ನೀವೇ ಅಂತ ಹೇಳ್ಬಿಟ್ಟು ದಯಮಾಡಿ ವೇದಿಕೆ ಮೇಲೆ ಸಾಹೇಬರು ಮಾತಾಡ್ತಾರೆ. ಅದು ಫೈನಲ್ ಆಗೋಯ್ತು ಅಷ್ಟೇ.
ನಮ್ಗೆ ಒಬ್ರು ನಾಯಕರು ಬೇಕು ಅಷ್ಟೇ.
ನಾಯಕ ಸಾಹೇಬ್ರ ಮಾತಾಡ್ತಾರೆ.
ನಮ್ಗೆ ಬೇರೆ ಏನು ಉದ್ದೇಶ ಇಲ್ಲ. ನಮಗೆ ಮೈಸೂರು ಜಿಲ್ಲೆದಲ್ಲಿ ಯಾರಿಗೇನು ಒಂದು ನಾಯಕತ್ವ ಬೇಕು ನಮ್ಗೆ, ಅಷ್ಟು ಬಿಟ್ರೆ ಬೇರೆ ಏನು ಕೊಡ್ತಿಲ್ಲ. ನಾಳೆ ಒಂದು ಬಡವರ ಮಕ್ಕಳಲ್ಲಿ, ಬಡವರ ಹೆಣ್ಮಕ್ಳಲ್ಲಿ ಇದಾಗಲಿ, ನಮ್ಮ ಯಾವುದೇ ಒಂದು ಸಣ್ಣ ಪುಟ್ಟ ಅದು ಇದಾದಾಗ ಅವ್ರು ನಮ್ಮ ಮನೆ ಕಟ್ಕೊಡೋದು ಬೇಡ, ನಮ್ಗೆ ಆಸೆ ತಗೊಡೋದು ಬೇಡ. ನಾನು ಇದೀನಿ ಅಂತ ಒಂದು ಫೋನ್ ತಗೊಂಡು DCಗೆ ಕಮಿಷನರ್ಗೆ ಫೋನ್ ಮಾಡಕ್ಕೆ ಒಬ್ಬ ನಾಯಕ ಬೇಕು ಅಷ್ಟೇ, ಇನ್ನೇನು ಕೇಳ್ತಿಲ್ಲ ನಾವು. ಆ ನಾಯಕತ್ವ ಕೊರತೆ ನಮ್ಮಲ್ಲಿ ನಮ್ಮ ಮೈಸೂರು ಜಿಲ್ಲೆದಲ್ಲಿ ಇದೆ. ಎಲ್ಲ ಮನೆ ಮನೆಗೂ ಇದ್ದಾರೆ, MLA MP ಎಲ್ಲ ಇದ್ದಾರೆ. ಆದ್ರೆ ಈಗ ಪ್ರಸಾದ್ ಅವರು ಇದ್ರು, ಅವ್ರು ಯಾರ ಪಾರ್ಟಿ ಇರ್ಲಿ, ಅವರು DCಗೆ ಕಮಿಷನ್ಗೆ ಒಂದು ಫೋನ್ ತಗೊಂಡ್ರೆ ಅವ್ರ ಗಡ್ಸೆ ಬೇರೆ ಇತ್ತು. ಯಾವ ಕಮಿಷನರ್ DC ಮಾತಾಡ್ತಿರ್ಲಿಲ್ಲ, ಅವ್ರ ಕೆಲಸ ಇದ್ದಿತ್ತು. ಅವ್ರ ಪಕ್ಷನೇ ಕೇಳ್ತಿರ್ಲಿಲ್ಲ ನಾವು ಅವ್ರನ್ನ. ಅವ್ರು ಬಿಜೆಪಿಗೆ ಹೋದ್ರು ನಾವು ಅವರ ಅಭಿಮಾನಿಗಳು ನಾವು. ಹಂಗೆ ಹೇಳ್ತಾರೆ, ಬುದ್ಧಿವಂತರಲ್ಲಿ ಕೆಲಸ ಮಾಡೋದ್ರಲ್ಲಿ ಇಡೀ ಕ್ಷೇತ್ರದಲ್ಲಿ ದಕ್ಷತೆ ಕೆಲಸ ಮಾಡ್ಕೊಂಡು ಕರ್ನಾಟಕ ಮುಖ್ಯ ಮುಖ್ಯಮಂತ್ರಿಗಳು ಒಳ್ಳೆ ಹೆಸರು ಬರೋ ಅಂತ 28 ಕ್ಷೇತ್ರದಲ್ಲೂ ನಂಬರ್ 1 ಇದ್ದವರು, ಕೆಲಸ ಮಾಡೋದ್ರಲ್ಲಿ ಎಲ್ಲ ತಿಳ್ಕೊಂಡ್ರಲ್ಲೂ 3 ಸರಿ ಮಿನಿಸ್ಟರ್ ಆಗಿದ್ದವರು ಅದು ಸೋಮಶೇಖರ್ ಅವರು. ಸೆಂಟ್ರಲ್ ಅಲ್ಲಿ ನಿಂತ್ಕೊಂಡು ಅವ್ರನ್ನ ಭಾಷಣ ಮಾಡ್ತಿದ್ರೆ ಎದ್ ನಿಂತ್ಕೊಂಡು ನೋಡ್ಬೇಕು, ಆ ತರ ಪ್ರಶ್ನೆ ಮಾಡೋರು ಇವರು. ನಮಗೇನ್ ಬೇಕು ಅಂತ ಕೇಳಕ್ಕೆ ಪ್ರಶ್ನೆ ಮಾಡ್ಕೊಂತ ಬರ್ತಿದ್ರು. ನಮ್ಮ ಹತ್ರ ನಿಂತ್ಕೊಳ್ಳೋದಲ್ಲ, ನಮಗ್ ಬರ ಅಂತ ಹಕ್ಕನ. 25 ಜನ MPಗಳಿದ್ರಲ್ಲ ನಮ್ಮ ಕರ್ನಾಟಕದಲ್ಲಿ, ಒಬ್ಬ ಮಾತಾಡಿದನ? ಮಾತಾಡಿಲ್ಲ. ನಾನ್ ಪಕ್ಷನ ಕೇಳ್ತಾ ಇಲ್ಲ, 25 ಜನ ಇದ್ರಲ್ಲ, ಒಬ್ಬ ನಮ್ಮ ಕರ್ನಾಟಕದ MP ಅಂತ ಸೆಂಟ್ರಲ್ ಅಲ್ಲಿ ಯಾರೋ ಒಬ್ಬರು ಮಾತಾಡಿದಾರ? ನಾಚಿಕೆ ಆಗ್ಬೇಕು ಅವ್ರಿಗೆ, ಅವ್ರ ಜನಕ್ಕೆ ನಾಚಿಕೆ ಆಗ್ಬೇಕು. 25 ಜನ MPಗಳಿದ್ರಲ್ಲ, ನಾಚಿಕೆ ಆಗ್ಬೇಕು ಅವ್ರಿಗೆ. ಅವ್ರು ಮಾತಾಡೇ ಇಲ್ಲ, ಒಂದಿನ ಸದನದಲ್ಲಿ ಕೂತ್ಕೊಂಡು ಮಾತಾಡಿಲ್ಲ ನಮ್ಮ ಕರ್ನಾಟಕದ ಬಗ್ಗೆ. ಇವಾಗಲೂ ಅಷ್ಟೇ, ಈಗ ಗೆದ್ದೋದ್ರು ಅಷ್ಟೇ, ಸುಮ್ಮನೆ ಪೇಪರ್ ಸೈನ್ ಹಾಕ್ಬಿಟ್ಟು ಬರ ಅಂತವ್ರೆ ಹೋಗೋರು. ಯಾವುದೇ ಪಾರ್ಟಿ ಇರಲಿ, ಕಾಂಗ್ರೆಸ್ ಆಗಲಿ, JDS ಆಗಲಿ, BJP ಆಗಲಿ, ಅದೇ ಹೇಳ್ತಾ ಇಲ್ಲ. ಯಾವುದೇ ಪಾರ್ಟಿಯಲ್ಲಿ ನಮ್ಮ ಕರ್ನಾಟಕ ಕೆಲಸ ಮಾಡಂತವ್ರು ಆಗ್ಬೇಕು. ಅಂತ ನೀವು ಮಾಡಿದ್ರೆ ಬಕೆಟ್ ಇಟ್ಟವ್ರು ಕೆಲಸ ಮಾಡೋದು, ಈಗ ನಮ್ಮ ಮನೆಯವ್ರಿಗೆ ಆಗ್ಬೇಕು, ಈಗ ನಿಮ್ಮ ಇವ್ರಿಗೆ ಆಗ್ಬೇಕು ಅಂತ ಕೆಲಸ ಮಾಡ್ಕೊಂಡು ದೇಶ ಹಾಳು ಮಾಡ್ಕೊಂಡು ಮಾಡ್ತಿದ್ರಲ್ಲ, ಇದು ಅಭಿವೃದ್ಧಿ ಕೆಲಸನ? ನಾವು ನೀವೆಲ್ಲ ಪಕ್ಷಕ್ಕೆ ಮಾಡೋಣ ಅಂದ್ರೆ ನಾವು ಪಕ್ಷಕ್ಕೆ ಬಿಟ್ಟು ನಾವು ಬೇರೆ ನಾವು ಬಿಜೆಪಿಗೆ ಹೋಗಿ ಏನ್ ಮಾಡಿಲ್ಲ, ನಾವು ಪಕ್ಷ ನಾಯಕ ಬೇಕು ಅಂತ ಮಾಡಿದೀವಿ. ಮುಂದೆ ನಮ್ಗೆ ಸೋಮಶೇಖರ್ ಸರ್ ಯಾವ ಥರ ನಿಲುವು ತಗೋತಾರೆ, ಆ ನಿಲುವಿಗೆ ನಾವೆಲ್ಲ ಸೇರಿ ಸಪೋರ್ಟ್ ಮಾಡೋಣ. ಮುಂದೆ ಕೊನೆಗೆ ಅವರು ಪಕ್ಷೇತರಗೆ ಇಂಡಿಪೆಂಡೆಂಟ್ ಕಾಂಗ್ರೆಸ್ ಇಂದ ಮಾಡಿದ್ರೆ ನಾವೆಲ್ಲ ಬೆಂಬಲ ಕೊಡೋಣ, ನಾವು ಮುಂದಿನ ಮಧ್ಯದಲ್ಲಿ ನಾವೆಲ್ಲ ನಿಲುವು ನಿಂತ್ಕೊಂಡು ಮಾಡೋಣ ಅಂತ ಹೇಳ್ತಾ ನಿಮ್ಮೆಲ್ಲ ಸೆಳೆದು ಬಿಡುತ್ತೆ. ಆದ್ರೆ ಆ ಥರ ನಾವು ಬೆಳೆಸ್ಬಿಟ್ಟು ಮತ್ತೆ ನಾವು ಅದನ್ನ ನಾವೇ ಸಾಯಿಸ್ಬೇಕಾಯ್ತೆ, ಆ ಥರ ಮಾಡೋಕ್ಕಾಗಲ್ಲ. ಅದನ್ನ ಇಂಜೆಕ್ಷನ್ ಮುಖಾಂತರ ನಿಂತಿರಲ್ಲ, ಇಂಜೆಕ್ಷನ್ ದೂರ ನಿಂತು ಇಂಜೆಕ್ಷನ್ ಹಾಕ್ಬಿಟ್ಟು ಅದನ್ನ ಮರಳು ಮಾಡ್ತಾರಲ್ಲ, ಅದು ಇಂಜೆಕ್ಷನ್ ಮುಖಾಂತರ ಮಾತ್ರ ಮರಳು ಮಾಡಕ್ ಸಾಧ್ಯ. ಅಂದ್ರೆ ಇಂಜೆಕ್ಷನ್ ಅಂತಂದ್ರೆ ನಾವು ದೊಣ್ಣೆ ತಗೊಡ್ದ್ರೆ ಬಗ್ಗಲ್ಲ ಅದು, ಕೊಳ್ಳಿ ತಗೊಡ್ದ್ರೆ ಬಗ್ಗಲ್ಲ ಅದು. ಇಂಜೆಕ್ಷನ್ ಮುಖಾಂತರ ಹೊಡೆದ್ರೆ ಮಾತ್ರ ಅದು ಬಗ್ಗಕ್ ಸಾಧ್ಯ. ಆ ಇಂಜೆಕ್ಷನ್ ಕೊಟ್ಟರೆ ಮಾತ್ರ 100 ಜನ ಒಂದು ಸಣ್ಣ ಕಡ್ಡಿ ಇಂಜೆಕ್ಷನ್ ಹಿಂಗ್ ಹೊಡೆದ್ರೆ ಮತ್ತೆ ಬಿದ್ಕತ್ತದೆ. ಅದ್ ನಾವು 100 ಜನ ಹೊಡೆದ್ರೆ ಬಗ್ಗಲ್ಲ ಅದು. ಅದು ಇಂಜೆಕ್ಷನ್ ಮುಖಾಂತರ ಮಾತ್ರ ಕೊಡಕ್ ಸಾಧ್ಯ ನಾವು. ಅಂದ್ರೆ ಎಷ್ಟು ನಮ್ಗೆ ನಾವು ಅಷ್ಟೆಲ್ಲ ಗೆಲ್ಸಿ ಒಬ್ಬ ಉತ್ತಮವಾದಂತ ನಾಯಕನ ತಕೊಂಡ್ಬಂದು ಕೊಡ್ತೀವಿ ಅಂತ ಅಂದ್ಬಿಟ್ಟು ಯಾರನ್ನ ತಕೊಂಡ್ಬಂದಿವ್ರು ಹೇಳ್ದೆ ಟಿಕೆಟ್ ಕೊಟ್ಟು ಕರೀದೆ, ಅಟ್ಲೀಸ್ಟ್ ಮಾತಾಡ್ಬೋದಾಗಿತ್ತಲ್ಲ ಕರೆದು ನಿಮ್ಮ ಮಾತಾಡ್ಬೋದಾಯ್ತಲ್ಲ. ಇಡೀ ಕ್ಷೇತ್ರದ ಜನ ಫಸ್ಟ್ ದ್ರೋಣಯ್ಯನವರು, ದರ್ಶನ್ ಧ್ರುವಣ್ಣನಿಗೆ 81% ಅವ್ರಿಗೆ ಗೆಲ್ಲಕ್ಕೆ, ಅದ್ಬಿಟ್ಟು ಎರಡನೇವ್ರು ಇವರೇ ಗೆಲ್ಲಕ್ಕೆ. ಇನ್ ಮುಗ್ದವರೆಲ್ಲ 17%, 18% ಈ ತರ ಅಂತವ್ರಿಗೆ ನೀವು ಟಿಕೆಟ್ ಕೊಡ್ತಿದ್ರಿ. ಕೊಡಿ, ನಾವು ಬೇಡ ಅಂತ ಹೇಳಲ್ಲ. ಉತ್ತಮವಾದಂಥವ್ರನ್ನ ಕರೆದು ನಿಮ್ಗೆ ಕ್ಯಾಂಡಿಡೇಟ್ ಇಲ್ಲ ಅಂದ್ರೆ ಕೊಡಿ, ಆ ಸ್ಥಾನಕ್ಕೆ ಯಾರು ತುಂಬಿಲ್ಲ ಅಂದ್ರೆ ಕೊಡಿ. ಆದ್ರೆ ಒಬ್ಬ ಉತ್ತಮವಾದಂತ ನಾಯಕ ಬಂದಾಗ ನೀವು ಅದಕ್ಕೆ ಪರಿಗಣಿಸಲಿಲ್ವಲ್ಲ, ಯಾಕೆ? ಉದ್ದೇಶ ಏನು? ಇಡೀ ಕ್ಷೇತ್ರದಲ್ಲಿ ಅದೇನು ಯಾವ ಫಂಡ್ ಕೊಟ್ಟರು, ಏನ್ ಮಾಡುದು ಅಂತ ಗೊತ್ತಿಲ್ಲ ಅಂತ ಆಗ್ಬಾರ್ದು. ನೆಕ್ಸ್ಟ್ ಉತ್ತಮವಾದಂತ ಒಬ್ಬ ನಾಯಕ ಬೇಕು, ಆ ಬೆಂಬಲ ಬೆಳಿಬೇಕು ಅನ್ನೋ ಒಂದು ಉದ್ದೇಶ ಬಿಟ್ರೆ, ನಮ್ಗೆ ಒಳ್ಳೆ ನಾಯಕ ಬೇಕು ಅಂತ ಬಿಟ್ರೆ ಪಕ್ಷ ಇರೋದೇ ಅಲ್ಲ, ಪಕ್ಷ ಚಟುವಟಿಕೆ ಇಲ್ಲ. ಪಕ್ಷದಲ್ಲಿ ಒಬ್ಬ ನಾಯಕ ಬೇಕು ಅನ್ನೋ ಉದ್ದೇಶ ಬಿಟ್ರೆ ಬೇರೆ ಏನೂ ಇಲ್ಲ. ನಮ್ಮ ಹಿಂದುಳಿದವರೊಬ್ಬ ನಮ್ಮ ಓಟು ನಮ್ಮ ಹಕ್ಕು ನಮ್ಗೆ ಕೊಟ್ಟು ನಮ್ಮಲ್ಲಿ ಒಬ್ಬ ನಾಯಕನ ಪಡ್ಕೊಳಕ್ಕಾಗಿಲ್ವಲ್ಲ ಅಂತ ನಮ್ಮ ಅದೃಷ್ಟ ಏನು, ನಮ್ಮ ದುರಂತ ಏನು ಅಂತ ಹೇಳ್ತಾ ನಾವೆಲ್ಲ ಕೂತ್ಕೊಂಡು ಹೆಸರು ಮಾಡ್ಬೇಕು. ತಗೋ ಬನ್ನಿ, ನಾವು ಗೆಲ್ಲಿಸ್ತೀವಿ, ನೀವು ನಾಯಕರವನ್ನ ಒಳಗೊಳಿಸ್ಕೊಂಡು ಮಾತಾಡಿಸಿ ನೀವು ಟಿಕೆಟ್ ತಗೋ ಬರೋಕೆ ವ್ಯವಸ್ಥೆ ಮಾಡಿ, ನಾವು ಕೂಡ ಹೇಳ್ತೀವಿ ಅಂದ್ಬಿಟ್ಟು 2000 ಜನ, 8 ಕ್ಷೇತ್ರದ ಜನನೂ ಕೂಡ 2000 ಜನ ಬೆಂಗಳೂರಿಗೆ ಹೋಗಿತ್ತು ಅವ್ರಿಗೆ ಹೇಳಕ್ಕೆ. ಒಳ್ಳೆ ಉತ್ತಮವಾದಂಥ ನಾಯಕತ್ವ, ನಿಮ್ ಜೊತೆಲಿ ಕೆಲಸ ಮಾಡ್ತಾರೆ, ಧ್ರುವಣ್ಣನಂತ ಆ ಸ್ಥಾನ ತುಂಬಕ್ಕೆ ಸೋಮಶೇಖರ ಒಂದು ಉತ್ತಮವಾದಂತ ಕೆಲಸ ಮಾಡ್ತಾರೆ. ಎರಡನೇ ಧ್ರುವಣ್ಣನವ್ರು ಬಂದ್ರು ಅಂತ ನಾವೆಲ್ಲ ತಿಳ್ಕೊತೀವಿ, ದಯಮಾಡಿ ಕೊಡಿ ಅಂತ 8 ಕ್ಷೇತ್ರದ ಜನನು 10 ಬಸ್ಸು, ಒಂದ್ 30 ಕಾರುಗಳು, ಸ್ಕೂಟರ್ಗಳು, ಬಸ್ಸಲ್ಲಿ ಒಂದು 8 ಕ್ಷೇತ್ರದ ಜನನು ಹೋಗಿ ಅವ್ರ ಮನೆ ಹತ್ರ ನಿಂತಿತ್ತು. ಒಂದ್ ಬೆಲೆ ಕೊಡ್ಲಿಲ್ಲ ಮಾತಾಡಕ್ಕೆ, ಬಂದು ಏನ ಅಂತ ಕೇಳಲಿಲ್ಲ. ಆಯ್ತು ಬರ್ತೀವಿ ಅಂತ ಹೇಳಿದ್ರು. ಮತ್ ಬಿಡಿ ಆಮೇಲೆ ಮಾತಾಡ್ತೀವಿ ಅಂದ್ಬಿಟ್ಟು ನಾವು ಇನ್ನೂ ಕ್ಯಾನ್ವಾಸ್ ಮಾಡ್ದು ಎಲ್ಲ ಕೂಡ ನಾವು ಪ್ರತಿ ಊರುಗಳಲ್ಲೂ ಕೂಡ ಹೋಗಿ ಇನ್ನೂ ಕೂಡ ಹೆಚ್ಚಿನ ಜಾಸ್ತಿ ಸಂಘಟನೆ ಮಾಡ್ದು. ಆಮೇಲೆ ಸರಿ, ನಾವು 8 ಕ್ಷೇತ್ರ ಸುತ್ತಿದ್ದೀವಿ. 8 ಕ್ಷೇತ್ರ ಕಾರ್ಯಕ್ರಮಗಳು ಕೂಡ ಕಾರ್ಯಕರ್ತರು, ಲೀಡರ್ಗಳು, ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಮತ್ತೆ ಉತ್ತಮವಾದಂಥ ನಮ್ಮ ತಾಯಿ ತಂದೆ ಎಲ್ಲ ವಯಸ್ಸಾದವರು ಕೂಡ ನೀವು ಒಂದು ಸಭೆ ಮಾಡಿ, ಎಲ್ಲರೂ ಸೇರಿಸಿ ಒಂದು ಸಭೆ ಮಾಡಿ, ಸಭೆ ಮಾಡ್ಬಿಟ್ಟು ಆದ ನಂತರ ನಾವು ಅಲ್ಲಿ ಸಾಹೇಬ್ರ ಹತ್ರ ಹೋಗಿ ಮಾತಾಡೋಣ ಅಂತ ಎಲ್ಲ ದಲಿತ ಸಂಸ್ಥೆ, ಎಲ್ಲ ಸಂಘ ಸಂಸ್ಥೆಯವರು ಎಲ್ಲರೂ ಕೂಡ, ನಮ್ಮ ಶಿವಣ್ಣವರು, ಇವರು ಎಚ್ಚರಿಕೋಟೆ ರಾಜಶೇಖರ್ ಕೂಡ ಎಲ್ಲರೂ ಕೂಡ ಸಭೆ ಮಾಡಿ ಅಂತ ಹೇಳಿದ್ರು. ಸಭೆ ಮಾಡಕ ಕೂಡ ನಾವೆಲ್ಲ ಏರ್ಪಾಡು ಮಾಡ್ಕೊಂಡು ಪ್ರಿಂಟು ಎಲ್ಲ ಮಾಡಿಸಿ, ಸ್ಯಾಮಿನ್ ಹಾಕ್ಸಿ, ಎಲ್ಲ ರೆಡಿ ಮಾಡಿಸಿ, ಒಂದು ಹೆಚ್ಚು ಕಡಿಮೆ ಒಂದು 3-4 ಎಕರೆ ಅಷ್ಟು ಸ್ಯಾಮಿನ್ಗೆ ಹಾಕ್ಸಿ ಎಲ್ಲ ರೆಡಿ ಮಾಡಿಸಿ ನಾವು ರೆಡಿ ಮಾಡ್ದು. ನಾಳೆ ಕಾರ್ಯಕ್ರಮ ಮಾಡಬೇಕು. ನಮ್ಮ ಜಿಲ್ಲಾಧ್ಯಕ್ಷರಾದಂಥ ವಿಜಯ್ ಕುಮಾರ್ ಅವರು ಫೋನ್ ಮಾಡಿದ್ರು ಅಷ್ಟು 11 ಗಂಟೆ ಮೇಲೆ. ಈ ತರ ಸಾಹೇಬ್ರು ಹೇಳ್ತಾವ್ರೆ, ನಾವು ಬಂದು ಮಾತಾಡ್ತೀವಿ ಅಂತೆ, ಕಾರ್ಯಕ್ರಮ ಅಂತ ನಿಲ್ಸ್ಬಿಡಿ, ನಾವು ಬಂದು ಮಾತಾಡ್ಬಿಟ್ಟು ನಾವು ಟಿಕೆಟ್ ಅಂತ ಎಲ್ಲ ಸೇರ್ಸ್ಕೊಂಡು, ಎಲ್ಲ ಸಂಘ ಸಂಸ್ಥೆ ಸೇರ್ಸ್ಕೊಂಡು ಕೂತ್ಕೊಂಡು ಮಾತಾಡ್ಕೊಂಡು ನಾವು ಟಿಕೆಟ್ ಕೊಡೋಣ, ದಯಮಾಡಿ ನಿಲ್ಸಿ ಅಂತಂದ್ರು. ಇಲ್ಲ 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 ಸರ್, ನಾವು ನಿಲ್ಸಕ್ಕಾಗಲ್ಲ. ಯಾಕೆ ನಿಲ್ಸಕ್ಕಾಗಲ್ಲ? ನಾವು ಕಾಂಗ್ರೆಸ್ನವರು ಅದೇ, ನಾವು ಸಾವಿರ ಪರನೇ, ಸಿದ್ದರಾಮಯ್ಯ ಸರ್ ಸಾವಿರ ಪರನೇ ಮಾಡ್ತಾ ಹಿಂದುಳಿದವರು ಸರ್ ಅವ್ರ ಪರನೇ ಮಾಡ್ತಾ ಇರೋದು. ನಮಗೆ ಉತ್ತಮವಾದಂತ ನಾಯಕರು ಬೇಕು ಅಂತ ಹೇಳಿ ಆಯ್ಕೆ ಮಾಡಿಕೊಟ್ಟಿದ್ದೇವೆ ಅಂತರು. ನಾವು ಪಕ್ಷದ ವಿರೋಧ ಮಾಡ್ತಾ ಇಲ್ಲ, ನಾವು ಪಕ್ಷದಲ್ಲಿ ನಮ್ಗೆ ಕೆಲಸ ಮಾಡೋರು ಅಂತ ಬೇಕು ಅಂತ ನಾವು ಸೋಮಶೇಖರ್ ಅವ್ರು ಕರ್ಕೊಂಡ್ಬಂದಿದ್ದೀವಿ ಅಂತ ಬಿಟ್ರೆ, ನಾವು ಪಕ್ಷಕ್ಕೆ ಸಾಹೇಬ್ರಿಗಿದ್ರೆ ಮತ್ತೆ ಸೋಮಶೇಖರ್ ಸರ್ ಆಗಲಿ, ಮಹದೇವಪ್ಪ ಅವರಾಗಲಿ, ಅಥವಾ ಮುಖ್ಯಮಂತ್ರಿಯವರಾಗಲಿ, ಈ ಕ್ಷೇತ್ರದ ಇಲ್ಲಿಂದ ಹೆಚ್ಚಿನ ಒಂದು ಒಬ್ಬ ನಾಯಕತ್ವ ಗೆದ್ದು ಹೋದ್ರೆ ಇಡೀ ರಾಜ್ಯದಲ್ಲಿ, ಕರ್ನಾಟಕ ರಾಜ್ಯದಿಂದ ಒಂದು ಉತ್ತಮವಾದಂತ ಸೋಮಶೇಖರ್ ಅಂತ ಗೆದ್ದು ಹೋಗಿ ಡೆಲ್ಲಿಲಿ ಹೋಗಿ ಮಾತಾಡಿದ್ರೆ ಇವರ ಹತ್ರ, ಮೋದಿಯವರ ಹತ್ರ, ಅದು 28 ಕ್ಷೇತ್ರದಲ್ಲಿ ಧೈರ್ಯ ಇರೋದು ಅಂದ್ರೆ ಒಳ್ಳೆ ಉತ್ತಮವಾದಂತ ಅಂದ್ರೆ ಅದು ಸೋಮಶೇಖರ್ ಸರ್ ಅಂತ ಹೇಳ್ದೆ. ನಾನು 3 ಸರಿ ಹೇಳ್ದಾಗಂತೆ, ಬೇಡಿ ಸರ್, ದಯಮಾಡಿ ಅವ್ರು ಕೊಡಿ, ಸೋಮಶೇಖರ್ ಅವ್ರು ಕೊಡಿ ಟಿಕೆಟ್ನ. ಅವರು ಯಾವುದೇ ಒಂದು ಚುಕ್ಕಿ ಇಲ್ಲ, ಯಾವುದೇ ಒಂದು ಕಳ್ತನ ಮಾಡಿಲ್ಲ, ಒಂದು ಇನ್ನೊಂದು ಮಾಡಿಲ್ಲ, ಮೋಸ ಮಾಡಿಲ್ಲ. ಈ ರಾಜ್ಯದಲ್ಲಿ ಉತ್ತಮವಾದಂತ RTC ಆಗ್ಬೋದು, ಹೈಯರ್ ಎಜುಕೇಶನ್ ಮಿನಿಸ್ಟರ್ದು, ಮತ್ತೆ CT exam ಅದು ಪ್ರತಿಯೊಂದು ಕೂಡ ಒತ್ತು ಕೊಟ್ಕೊಂಡು ಅವರು ಒಂದು ಕೈ ಸುಟ್ಕೊಂಡು ಕೆಲಸ ಮಾಡಿಲ್ಲ. ಇವತ್ತು ನೆಮ್ಮದಿಯಾಗ ರೈತರು ಜಮೀನ ಉಳಿಸ್ಕೊಂಡ್ರೆ ಅಂದ್ರೆ RTCನಲ್ಲಿ ಅದು ಸೋಮಶೇಖರ್ ಸರ್ ಅಂತ ಎಲ್ಲ ಹೇಳ್ಬೋದು. ನಾವು ನಮ್ಮದ ಚೇರ್ಮನ್ ಪಟೇಲರು ಕೂತ್ಕೊಂಡು ಅವ್ರು ಇಷ್ಟಿಷ್ಟವನ್ನ ಬರ್ಕತ್ತಿದ್ರು. ಇದನ್ನ ಅವ್ರ ಮನೆ ಕೆಲಸ ಮಾಡಿದಂತ ಅವ್ರನ್ನ, ಏ ನಮ್ಮ ಹೇಳ್ದಂಗೆ ಕೇಳಲ್ಲ, ಆ ತಿದ್ಬಿಡಿ, ಆ ಬರ್ದ್ಬಿಡಿ ಅಂತ ಬರ್ಕತ್ತ ಅಂತ ಸ್ಥಾನ ಇತ್ತು ಹಿಂದೆ. ಅಂದ್ರೆ ಯಾರು ಹೇಳಿದ್ರು ಬರೆದಂತದ್ದು ಸಿಸ್ಟಮ್ ಅಲ್ಲಿ ನಾವು ಬೆಂಗಳೂರು ಕೂತ್ಕೊಂಡು ತಗೋಬೋದು, ಡೆಲ್ಲಿಲಿ 10 ರೂಪಾಯಿ ಕೊಟ್ಬಿಟ್ಟು RTC ತಗೋಬೋದು, ಯಾರ ಹೆಸರು ಚೇಂಜ್ ಮಾಡಂಗಿಲ್ಲ. ಅದನ್ನ ಮಾಡಿದ್ರು ಅಂತಂದ್ರೆ ಇವತ್ತು ನಮ್ಮ ಜಮೀನುಗಳಲ್ಲಿ ಉಳ್ಕೊಂಡವ ಅಂದ್ರೆ ಅದು ಸೋಮಶೇಖರ್ ಅವರು ಅಂತ ಹೇಳಿ ನಾವೆಲ್ಲ ಎಲ್ಲ ತಟ್ಕೊಂಡು ಹೇಳ್ಬೋದು ಬೇಕಾರೆ.
ಹೋದ್ರು ನನ್ನ ಬಗ್ಗೆ ಪ್ರೀತಿಯಿಂದ ಮಾತನಾಡಿಸಿ ಸ್ವಾಗತ ಮಾಡಿದ್ರು. ನಿಮ್ಮಂಥವ್ರಾದ್ರೆ ಬರಬೇಕು, ಒಳ್ಳೆ ನಿಮ್ಮ ಹೆಸರು ಒಳ್ಳೆ ಇದೆ, ನಿಮ್ಮ ಬಗ್ಗೆ ನಾವು ಒಳ್ಳೆ ತಿಳ್ಕೊಂಡಿದ್ದೀವಿ, ಈಗ ಶ್ರೀನಿವಾಸ ಪ್ರಸಾದ್ ಅವರು ರಿಟೈರ್ ಆಗ್ತಾ ಇದ್ದಾರೆ. ಇವರು 2 ಸಾರಿ MP ಆಗಿ ಒಳ್ಳೆ ಕೆಲಸ ಮಾಡಿ ತೀರ್ಕೊಂಡ್ರು. ಈಗ ಯಾರು ನಮಗೆ ಸೂಕ್ತವಾದಂಥ ಅಭ್ಯರ್ಥಿ ಇಲ್ಲ. ಮಾದೇವಪ್ಪನವರು ಸೀನಿಯರ್ ಇದ್ದಾರೆ, ಅವರು ಮಂತ್ರಿ ಆಗಿದ್ದಾರೆ. ಈಗ ನೀವು ಕಾಂಗ್ರೆಸ್ನಲ್ಲಿದ್ದೀರಿ, ನೀವೇ ಬಂದರೆ ಸೂಕ್ತ ಅಂತೇಳಿ ಎಲ್ಲ ಜನರು ಬಹಳ ಪ್ರೀತಿಯಿಂದ ಬೆಂಬಲ ಕೊಟ್ಟರು. ಅದಕ್ಕೆ ಬಹಳ ಸಂತೋಷ ಪಡ್ತೀನಿ ನಾನು. ಟಿಕೆಟ್ ಸಿಗದೇ ಇರ್ಬೋದು, ಟಿಕೆಟ್ ಕೊಡೋದು ನಾನು ಹೇಳಿದಾಗೆ ಜನ ತೀರ್ಮಾನ ಮಾಡೋದಿಲ್ಲ, ಲೀಡರ್ಗಳು ತೀರ್ಮಾನ ಮಾಡೋದು. ಜನ ತೀರ್ಮಾನ ಮಾಡಿದ್ರೆ ನಂದಾಗ್ತಾ ಇತ್ತು. ಆದರೆ ಅದು ಈ ಪ್ರಜಾಪ್ರಭುತ್ವ ಎಷ್ಟು ಬದಲಾವಣೆ ಆಗಿದೆ ಅಂದರೆ, ದುಡ್ಡಿನ ಹಿಂದೆ ಹೋಗಿದೆ ಪ್ರಜಾಪ್ರಭುತ್ವ. ಆ ದುಡ್ಡು ಲೀಡರ್ಗಳ ಮುಂದೆ ಹಿಂದೆ ಹೋಗಿದೆ, ಜಾತಿ ಹಿಂದೆ ಹೋಗಿದೆ, ಅನೇಕ ಬದಲಾವಣೆಗಳಾಗಿದೆ. ನಾವು ಸ್ವಲ್ಪ ತತ್ವ, ಸಿದ್ಧಾಂತ, ಮೌಲ್ಯಗಳು, ಪ್ರಾಮಾಣಿಕತೆ ಇಟ್ಕೊಂಡಿರ್ತಕ್ಕಂಥವ್ರು ಬಹಳ ಕಡಿಮೆ. ಅದಕ್ಕೆ ಇಡೀ ದೇಶದಲ್ಲೇ ಇಂಥ ವ್ಯವಸ್ಥೆ ಆಗಿರುವಾಗ ಚಾಮರಾಜನಗರ ಒಂದಲ್ಲ ಆಗಿದೆ ಅಂತೇನು ಆಶ್ಚರ್ಯ ಪಡಬೇಕಾಗಿಲ್ಲ. ಸೊ ಈಗ ನೀವೆಲ್ಲ ಪ್ರಯತ್ನ ಮಾಡಿದ್ದೀರಿ, ಅದಕ್ಕೆ ನಾನೇ ಇವ್ರಿಗೆ ಸಲಹೆ ಕೊಟ್ಟೆ. ನಮ್ಮ ಜೊತೆಗೆ ಯಾರ್ಯಾರು ಕೆಲಸ ಮಾಡಿದ್ದಾರೆ ನಿರ್ಭೀತಿಯಿಂದ, ಸೋಮಶೇಖರ್ ಟಿಕೆಟ್ ಸಿಗಬೇಕು, ಕೊಡಿಸ್ಬೇಕು ಅಂತ ಹೋರಾಟ ಮಾಡಿದ್ದಾರೆ. ಟಿಕೆಟ್ ಬೇರೆಯವರು ಒಬ್ಬರಿಗೆ ತೀರ್ಮಾನ ಆಗಿದೆ. ಈಗ ಅವರೆಲ್ಲರಿಗೂ ಒಂದು ಕರೆಸಿ ಒಂದು thanks ಹೇಳೋಣ, ಅವ್ರಿಗೆ ಒಂದು ಊಟ ಮಾಡಿಸೋಣ, ಕಳ್ಸೋಣ ಅಂತ ಹೇಳಿದ ಮೇಲೆ ಒಂದು ಸಭೆ ಕರೆದಿದ್ದೀನಿ. ಆದ್ರೂ ನಿನ್ನೆ ರಾತ್ರಿ ತೀರ್ಮಾನ ಮಾಡಿದ್ದು. ಇವತ್ತು ಇಷ್ಟು ಜನ ಬಂದಿದ್ದೀರಿ, ಭಾಳ ಸಂತೋಷ. ನಿಮ್ಮೆಲ್ರಿಗೂ ನಾನು ನನ್ನ ಅಭಿನಂದನೆ, ಕೃತಜ್ಞತೆಗಳನ್ನ ಸಲ್ಲಿಸ್ತೀನಿ. ನಾನು ಟಿಕೆಟ್ ಸಿಗದೇ ಇರ್ಬೋದು, ಆದರೆ ನಾನು ಇರೋ ತನಕ ನಿಮ್ಮ ಸೇವೆಯನ್ನು ನಾನು ಕೈಲಾದಷ್ಟು ಮಾಡ್ತೀನಿ. ಅದನ್ನು ಮಾತ್ರ ನೀವು ಅಧಿಕಾರದಲ್ಲಿ ಇರಲಿ ಇಲ್ಲದೇ ಇರಲಿ, ನನಗೆ ಎಷ್ಟು ನಡೀತದೋ ಅದನ್ನು ಖಂಡಿತವಾಗಿ ನಾನು ಇರೋ ತನಕ ನಾನು ಖಂಡಿತ ಮಾಡ್ತೇನೆ. ನಾನು ನಿಮ್ಮ ಸಂಪರ್ಕದಲ್ಲಿ ಇರ್ತೀನಿ. ನಾನು ಅಧಿಕಾರ 20 ವರ್ಷದಿಂದ ಅಧಿಕಾರ ಇಲ್ಲ, ಆದರೂ ನಾನೇನು ಕೆಟ್ಟೋಗಿಲ್ಲ. ಆ ನೈತಿಕ ಶಕ್ತಿ ನನಗಿದೆ. ಒಂದು ನೋವಾಗಿದೆ ಅಂತಂದರೆ, ನಮ್ಮ ಜೊತೆಗಿದ್ದಂಥ ಲೀಡರ್ಗಳು ಬಹುಶಃ ನನ್ನ ವ್ಯಕ್ತಿತ್ವ ಗೊತ್ತಿದ್ದೇ ತಪ್ಪಿಸಿದ್ದಾರೆ ಅಂತ ನಾನು ಅನ್ಕೊಂಡಿದ್ದೆ. ಈ ಕಾರಣ ಎಲ್ರಿಗೂ ನಿಮ್ಗೆ ಗೊತ್ತಿದೆ, ಒಬ್ಬ ದಲಿತ ನಾಯಕತ್ವ ಬೆಳಿಬೇಕು ಅಂತಂದರೆ ದಲಿತರಿಂದನೇ ಬೆಳಿಬೇಕು ಹೊರತು ಬೇರೆ ಬೇರೆಯವರು ಬೆಳೆಸೋದಿಲ್ಲ. ಅಲ್ಲಿ ಅವ್ರ ನಾಯಕತ್ವ ಇದ್ದಾಗ ಸಾಧ್ಯ, ಆದರೆ ಅವರೇ ಕೈ ತಪ್ಪಿಸ್ಬಿಟ್ಟಾಗ ಏನು ಮಾಡೋಕ್ಕಾಗೋದಿಲ್ಲ. ನಾನು 2-3 ಸಾರಿ ಖರ್ಗೆ ಅವ್ರನ್ನೂ ಭೇಟಿ ಮಾಡಿ ಕೇಳ್ಕೊಂಡಿದ್ದೀನಿ, ಸಿದ್ದರಾಮಯ್ಯನವ್ರನ್ನೂ ಭೇಟಿ ಮಾಡಿ ಕೇಳ್ಕೊಂಡಿದ್ದೀನಿ, ಮಾದೇವಪ್ಪನವ್ರನ್ನೂ ಕೇಳಿದ್ದೀನಿ, ಎಲ್ಲರನ್ನೂ ಕೇಳಿದ್ದೀನಿ. ಯಾರಿಂದನೂ ಸಕಾರಾತ್ಮಕವಾದಂಥ ಒಂದು ಪ್ರತಿಕ್ರಿಯೆ ಬರಲಿಲ್ಲ. ನೋಡೋಣ, ಮಾಡೋಣ, ಆಗಿದೆ, ಹೋಗಿದೆ. ಈಗ ಕಾಂಗ್ರೆಸ್ ಪಕ್ಷದಲ್ಲೇ ನಾವೆಲ್ಲ ಇದ್ದೀವಿ. ನಾನು ಮೂಲಭೂತವಾಗಿ ನಮ್ಮ BJPಯ ಆಡಳಿತವನ್ನು, BJPಯ ಒಂದು ನಡವಳಿಕೆಯನ್ನು, ಅವರ ಸಿದ್ಧಾಂತವನ್ನು ಸಂಪೂರ್ಣವಾಗಿ ವಿರೋಧ ಮಾಡಬೇಕು ಅಂತಕ್ಕಂಥದ್ದೇ ನನ್ನ ಒಂದು ರಾಜಕೀಯ ಆಸೆ. ಆ ದಿಕ್ಕಿನಲ್ಲಿ ನಾವೆಲ್ಲ ಕೆಲಸ ಮಾಡೋಣ. ಈಗ ಅನೇಕ ಜನರು ನನ್ನ ಬಗ್ಗೆ ಪ್ರೀತಿ ಇಟ್ಟು ಅಭಿಮಾನದಿಂದ ಹೇಳಿದ್ದೀರಿ, ನೀವು ಇಂಡಿಪೆಂಡೆಂಟ್ ಆಗಿ ಇರಬೇಕು ಅಂತ. ಅದರ ಸಾಧಕ ಬಾಧಕಗಳನ್ನ ಯೋಚನೆ ಮಾಡಬೇಕಾಗಿತ್ತು. ಅದಕ್ಕೆ ಬೇಕಾದಷ್ಟು ಅಳತೆಗೋಲುಗಳಿವೆ, ಅದನ್ನೆಲ್ಲ ನೋಡಬೇಕಾಗುತ್ತೆ. ನಾನು ಒಂದು ಆಶ್ವಾಸನೆ ಕೊಡ್ತೇನೆ, ನಿಮ್ಮೆಲ್ಲರ ಒಂದು ಅಭಿಮಾನ ಇದ್ದರೆ, ಇನ್ನೂ ಭಾಳ ಜನ ಇದ್ದಾರೆ ಅಭಿಮಾನದಲ್ಲಿ. ಯಾಕಂದರೆ ಅದು ನನ್ನ 40-45 ವರ್ಷಗಳ ರಾಜಕೀಯ ಜೀವನ, ಆಡಳಿತ ವೈಖರಿ, ನನ್ನ ದೂರದೃಷ್ಟಿತನ, ಇದನ್ನ ನೋಡಿ ನೀವೆಲ್ಲ ಮುಂದೆ ಬಂದಿದ್ದೀರಿ. ನನ್ನಿಂದ ವೈಯಕ್ತಿಕವಾಗಿ ಯಾರು ಸಹಾಯ ಪಡ್ಕೊಳ್ಳದೇ ಇರ್ಬೋದು, ಆದರೆ ನನ್ನ ಯೋಜನೆಗಳಿಂದ, ಕಾರ್ಯಕ್ರಮಗಳಿಂದ ನೀವು ಮೆಚ್ಚುಗೆ ವ್ಯಕ್ತ ಮಾಡಿ ಒಬ್ರಿಗಾಗದೇ ಇರೋದನ್ನ ಸಾವಿರಾರು ಜನಕ್ಕೆ ಮುಂದಿನ ಪೀಳಿಗೆಗೆ ಅನುಕೂಲ ಆಗ್ತಕ್ಕಂಥ ಯೋಜನೆಗಳನ್ನು ಮಾಡಿದ್ದೀರಿ ಅಂತಲೇ ಆ ವಿಚಾರಗಳಲ್ಲಿ ನಮ್ಮ ಪ್ರೊಫೆಸರ್ ಮಹೇಶ್ ಅವರು ಹೇಳಿದ್ದಾರೆ, ರಂಗಸ್ವಾಮಿ ಅವರು ಹೇಳಿದ್ದಾರೆ, ಬಹಳ ಜನಕ್ಕೆ ಗೊತ್ತಿದೆ ನೀವೆಲ್ಲ. ನಾನು ಕೆಲವೇ ವರ್ಷಗಳ ಅಧಿಕಾರದಲ್ಲಿದ್ದರೂ ನನ್ನ ಅಧಿಕಾರಾವಧಿಯಲ್ಲಿ ಪಾಲಿಸಿಗಳು ಮಾಡಿದ್ದೀನ ಹೊರತು, ಕಾನೂನುಗಳು ಮಾಡಿದ್ದೀನ ಹೊರತು, ಯಾಕಂದ್ರೆ ಒಬ್ಬ ಲೀಡರ್ ಆದವನು ಪಾಲಿಸಿ ಮಾಡಬೇಕು, ಪೋಸ್ಟಿಂಗ್ಸ್ ಕೊಡೋದಲ್ಲ. ಎಲ್ಲರಿಗೂ ಒಳ್ಳೆ ಪೋಸ್ಟಿಂಗ್ ಸಿಗ್ತಕ್ಕಂಥ, ಎಲ್ಲರಿಗೂ ಒಂದು ಅಧಿಕಾರ ಸಿಗ್ತಕ್ಕಂಥ ಪಾಲಿಸಿ ಮಾಡೋದಿದೆಯಲ್ಲ, ಅದು ಒಬ್ಬ ಲೀಡರ್ ಕ್ವಾಲಿಟಿ. ಈಗ ನಮ್ಮ 74ರಲ್ಲಿ ಮಲ್ಲಿಕಾರ್ಜುನ ಸ್ವಾಮಿ ಅವರು ಶಿಕ್ಷಣ ಮಂತ್ರಿಯಾಗಿದ್ದರು. ಆವಾಗ ಇದ್ದಂಥ ಒಂದು ಆ್ಯಕ್ಟು, ಯೂನಿವರ್ಸಿಟಿ ಆ್ಯಕ್ಟು, ಅದೆಲ್ಲ ನಿಮಗೆ ಬಿಟ್ಟದ್ದು, ನಾವು ಪ್ರಯತ್ನ ಮಾಡೋಣ. ಯಾಕಂದರೆ ಪಕ್ಷ ಬಿಟ್ಟು ಯಾವುದೂ ಕೆಲಸ ಮಾಡಬಾರ್ದು. ಯಾಕಂದರೆ ಪಕ್ಷ ಬಿಟ್ಟು ಕೆಲಸ ಮಾಡಬೇಕಾದ್ರೆ ಇನ್ನೂ ಚಿಕ್ಕ ವಯಸ್ಸೇನಿಲ್ಲ, 50-55 ವರ್ಷ ಆಗಿದ್ದೀರೆ ಇನ್ನೊಂದು 20 ವರ್ಷ ಹೋರಾಟ ಮಾಡೋಣ ಅನ್ಬೋದು. 70ರ ಮೇಲಾಗಿರೋದ್ರಿಂದ ಪರೀಕ್ಷೆ ಮಾಡೋದಕ್ಕೆ, ಪ್ರಯೋಗ ಮಾಡೋದಕ್ಕೆ ಅವಕಾಶ ಇಲ್ಲ ಅಂತ ನಾನು ತಿಳ್ಕೊಂಡಿದ್ದೀನಿ. ನೀವು ಅದೇ ಅಭಿಪ್ರಾಯ ಇಟ್ಕೊಂಡಿದ್ದೀರಿ. ನಾನು ಈ ಇಷ್ಟಿದ್ದನ್ನು ಈ ಒಂದು ಗಟ್ಟಿಮುಟ್ಟಾಗಿ ಕೆಲಸ ಮಾಡ್ತೇನೆ ಅಂತ ಹುಮ್ಮಸ್ಸಿದೆಯಲ್ಲ, ಅದೊಂದು ಅವಕಾಶ ಸಿಕ್ಕಬೇಕಾಗಿತ್ತು, ಸಿಕ್ಕಲಿಲ್ಲ. ಆದರೆ ಅದನ್ನು ನಿರಾಶೆ ಪಡದೆ ಇನ್ನು ಮುಂದೆ ಅಧಿಕಾರ ಇಲ್ಲದೇನೆ ಏನು ಮಾಡ್ಬೋದು ಅದನ್ನು ನಾನು ಖಂಡಿತ ಮಾಡ್ತೇನೆ. ನಿಮ್ಮ ಸಂಪರ್ಕದಲ್ಲಿ ಇಟ್ಕೊಳ್ತೇನೆ. ನಿಮ್ಮೆಲ್ಲರ ಸಹಕಾರದಿಂದ ಒತ್ತಡ ತಂದು ಯಾವ್ಯಾವ ಬೇರೆ ಬೇರೆ ಅವಕಾಶಗಳನ್ನ ದೊರಕಿಸ್ಕೊಡ್ತಕ್ಕಂಥದ್ದಕ್ಕೆ ನಿಮ್ಮೆಲ್ಲರ ಸಹಕಾರವನ್ನು ನಾನು ಕೇಳ್ತೇನೆ. ಇದ್ರ ಬಗ್ಗೆ ಇನ್ನೊಂದಷ್ಟು ಜನ ಚರ್ಚೆ ಮಾಡಿ ಅಭಿಪ್ರಾಯಗಳನ್ನು ಪಡೆದು ನಾನು ಒಂದು ತೀರ್ಮಾನವನ್ನು ಮಾಡೋಣ. ಆದರೆ ನಿಮ್ಮನ್ನು, ನಿಮ್ಮ ಸ್ವಾತಂತ್ರ್ಯಕ್ಕೆ, ನಿಮ್ಮ ಅಭಿಪ್ರಾಯಕ್ಕೆ ನಾನು ಯಾವತ್ತೂ ನಿರಾಶೆ ಕೊಡೋದಿಲ್ಲ. ನಿಮ್ಮ ಸ್ವಾತಂತ್ರ್ಯ ಇದೆ, ನಿಮ್ಗೆ ಯೋಚನಾ ಶಕ್ತಿ ಇದೆ, ಏನು ಮಾಡಬೇಕು ಅಂತಕ್ಕಂಥದ್ದು ನಿಮಗೆ ಗೊತ್ತಿದೆ. ಪಕ್ಷ ನಿಷ್ಠೆನೂ ಕೆಲವರಿಗಿದೆ, ವ್ಯಕ್ತಿ ನಿಷ್ಠೆನೂ ಕೆಲವರಿಗಿದೆ. ಆದರೆ ನಮ್ಮ ಸಮಾಜದ ಆಗು ಹೋಗುಗಳು, ಅವ್ರ ಒಳಿತಿನ ಬಗ್ಗೆ ನೀವು ಯೋಚನೆ ಮಾಡ್ತೀರಿ.
ಅದೆಲ್ಲ ಯೋಚನೆ ಮಾಡಿ ನೀವು ತೀರ್ಮಾನ ತಗೊಳ್ಬೋದು. ನಾನು ನಿಮಗೆ ಅಡ್ಡಿ ಬರೋದಿಲ್ಲ. ಯಾಕೆ ನನ್ನ ಅಭಿಪ್ರಾಯವನ್ನ ನಿಮ್ಮ ಮೇಲೆ ಹೇರಕ್ಕೂ ಹೋಗೋದಿಲ್ಲ. ನಿಮ್ಗೆ ಸ್ವಾತಂತ್ರ್ಯ ಇದೆ. ಒಂದೇನಂತಂದ್ರೆ ನನಗೊಂದು ನೋವಾಗ್ತಕ್ಕಂಥದ್ದು, ಶ್ರೀನಿವಾಸ ಪ್ರಸಾದ್ ಅವರು ಒಳ್ಳೆ ಕಮಿಟ್ಮೆಂಟ್ ಇತ್ತು, ಒಳ್ಳೆ ಭಾಷಣಗಳು ಮಾಡಿ ನಮ್ಮ ಯುವ ಜನರಿಗೆ ಪ್ರಚೋದನೆ ಮಾಡ್ತಕ್ಕಂಥ ಒಂದು ಶಕ್ತಿ ಇತ್ತು. ಕೆಲವು ಕಠಿಣವಾದ ಸಂದರ್ಭಗಳಲ್ಲಿ ಪ್ರವೇಶ ಮಾಡಿ ಅಧಿಕಾರಿಗಳಿಗೆ ಹೇಳ್ತಾ ಇದ್ರು. ಅವ್ರಿಗೆ ಸೀನಿಯಾರಿಟಿ ಇತ್ತು. ಅವರು ಒಬ್ಬ ಅನುಭವಿ ರಾಜಕಾರಣಿಯಾಗಿದ್ದರು. ಅವರು ಈಗ ರಿಟೈರ್ ಆಗ್ತಾ ಇದ್ದಾರೆ. ಇವರು ಬಹಳ ಸಕ್ರಿಯವಾಗಿ ಕೆಲಸ ಮಾಡ್ತಾ ಇದ್ರು, ಉತ್ತಮವಾದಂಥ ಸಂಬಂಧ ಇಟ್ಕೊಂಡಿದ್ರು, ಸುಸಂಸ್ಕೃತ ರಾಜಕಾರಣಿ ನಮ್ಮ ಧ್ರುವನಾರಾಯಣ ಅವರು. ಪಾಪ ಅವರು ತೀರ್ಕೊಂಡ್ರು. ಅವ್ರ ಬಗ್ಗೆ ಎಲ್ರಿಗೂ ಒಳ್ಳೆ ಅಭಿಪ್ರಾಯ ಇದೆ. ಅವರು ಇಲ್ಲ, ನನಗಾದ್ರೂ ಒಂದು ಅವಕಾಶ ಸಿಗಲಿ ಅಂತ ಯೋಚನೆ ಮಾಡಿದ್ದು ನಿಜ. ಅದು ಅರ್ಥಪೂರ್ಣವಾಗಿಯೂ ಇದೆ ಅಂತ ನಾನು ಅನ್ಕೊಂಡಿದ್ದೇನೆ. ಅದರದೇ ಈಗ ನಾವು ಅನುಭವದಷ್ಟು ಸಿಕ್ಕಿದ್ದಿದ್ರೆ ವಿರೋಧ ಪಕ್ಷದಲ್ಲಿರಲಿ ಆಡಳಿತ ಪಕ್ಷದಲ್ಲಿರಲಿ ಒಂದಷ್ಟು ಕೆಲಸ ಮಾಡಬಹುದಾಗಿತ್ತು, ಅನುಭವ ಇತ್ತು. ಈಗ ಒಂದು ದುಃಖ ಒಂದ್ ಕಡೆ ಏನಾಗ್ತದೆ ಅಂದ್ರೆ, ಈ ಹೋದ 5 ವರ್ಷ ನಮ್ಮ ಆರೋಗ್ಯ ದೃಷ್ಟಿಯಿಂದ ಪಾಪ ಹೆಚ್ಚಿಗೆ ಕೆಲಸ ಮಾಡೋಕ್ಕಾಗಿಲ್ಲ ಶ್ರೀನಿವಾಸ ಪ್ರಸಾದ್ ಅವರು. ಯಾಕೆಂದ್ರೆ ಅವ್ರ ಆರೋಗ್ಯ ಅಷ್ಟು ಸಹಕಾರ ಕೊಡಲಿಲ್ಲ ಅವ್ರಿಗೆ, ಓಡಾಟ ಮಾಡೋಕ್ಕೆಲ್ಲ. ಅದೇ ಮೈಸೂರಿನಲ್ಲಿ ಹೆಚ್ಚು ಕೆಲಸ ಮಾಡಿದ್ದಾರೆ ಪಾಪ ನಮ್ಮ ಇವರು ಪ್ರತಾಪ್ ಸಿಂಹ ಅವರು. ಅವರು ಆ ಪಕ್ಷದಲ್ಲಿ ಅವ್ರಿಗೆ ಟಿಕೆಟ್ ಕೊಟ್ಟಿಲ್ಲ, ಅದು ಬೇರೆ ವಿಚಾರ. ಆದರೆ ನಮ್ಮಲ್ಲಿ ಒಂದು 5 ವರ್ಷ ಹಿಂದುಳಿದು ಹೋಯ್ತು. ಈಗ ಇನ್ನೂ 5 ವರ್ಷ ಮುಂದುವರಿಯತಕ್ಕಂಥ ಲಕ್ಷಣಗಳು ಕಾಣ್ತಾ ಇಲ್ವಲ್ಲ ಅನ್ನೋದು ಒಂದು ದುಃಖ ಆಗ್ತಾ ಇದೆ. ನಾವು ನಂದು ಯೋಚನೆ ಬೇರೆ, ಆದರೆ ಈ ಜಿಲ್ಲೆಯ ಅಭಿವೃದ್ಧಿ ವಿಚಾರ ಯೋಚನೆ ಮಾಡೋದಾದ್ರೆ, ಬರ್ತಕ್ಕಂಥ ನಾಯಕತ್ವದ ಬಗ್ಗೆ ಯೋಚನೆ ಮಾಡೋದಾದ್ರೆ ಆ ಒಂದು ಕಡೆ ನೋವಾಗ್ತದೆ. ಅದು ಎಷ್ಟು ಮಟ್ಟಿಗೆ ಆಗುತ್ತೋ ಮುಂದೆ ನೋಡೋಣ. ಅದರ ರಾಜಕೀಯ ಬದಲಾವಣೆಗಳು ಯಾವ್ಯಾವ ರೀತಿ ತಗೊಳುತ್ತೋ ಅದೆಲ್ಲ ನೋಡೋಣ. ಜನರು ಯಾವ ರೀತಿ ಸ್ವೀಕಾರ ಮಾಡ್ತಾರೋ ನಮ್ಮ ಕೆಲಸ ನಾವು ಮಾಡೋಣ. ಈಗ ನಾವು ಪಕ್ಷದಲ್ಲಿದ್ದೇನೆ, ಪಕ್ಷದಲ್ಲಿ ಕೆಲಸ ಮಾಡಬೇಕು, ಮಾಡ್ತೀನಿ ನಾನು. ನಿಮ್ಮನ್ನು ಕಾಂಗ್ರೆಸ್ ಪರವಾಗಿ ಕೆಲಸ ಮಾಡಿ ಅಂತ ಹೇಳಲೇಬೇಕು, ಹೇಳ್ತೀನಿ ನಾನು. ಆದರೆ BJPನ ಸೋರಿಸಲೇಬೇಕು, ಅದು ಹೇಳ್ತೀನಿ. ಸೊ ಇದು ನನ್ನ ಒಂದು ಸಂದೇಶವನ್ನು ಹೊರತು ನಿಮ್ಮ ಸ್ವಾತಂತ್ರ್ಯಕ್ಕೆ ಅದು ನನ್ನ ವಿರುದ್ಧವಾಗಿ ಹೋಗ್ತೀನಿ ಅಂತ ನಾನೇನು ತಿಳ್ಕೊಳ್ಳೋದಿಲ್ಲ. ನೀವು ಯಾವ ರೀತಿ ತೀರ್ಮಾನ ತಗೊಳ್ತೀರೋ ಅದಕ್ಕೆ ನಾನು ಅಡ್ಡಿ ಮಾಡೋದಿಲ್ಲ. ಒಟ್ಟಿನಲ್ಲಿ ನಾನು ಕಾಂಗ್ರೆಸ್ ಪರವಾಗಿ ಕೆಲಸ ಮಾಡಬೇಕು, ಮಾಡ್ತೀನಿ. ನೀವು ಮಾಡಿ ಅಂತಲೂ ಹೇಳ್ತೀನಿ ನಾನು. ಮುಂದೆ ಬೆಳವಣಿಗೆಗಳೇನಾಗುತ್ತೋ ಅದನ್ನು ನಿಮ್ಮ ತೀರ್ಮಾನಕ್ಕೆ ಬಿಡ್ತೇನೆ. ಇಷ್ಟೇ. ಒಟ್ಟಿನಲ್ಲಿ ನೀವೆಲ್ಲ ಪಾಪ ನಿಸ್ವಾರ್ಥತೆಯಿಂದ ನನ್ನಿಂದ ಏನು ನೀವು ನಿರೀಕ್ಷಣೆ ಮಾಡಿ ಪ್ರಾಮಾಣಿಕ ಹೋರಾಟ ಮಾಡಿ ನನಗೆ ಕೊಡಿಸೋದಲ್ಲ. ಇದಕ್ಕೆ ನಾನು ಸಂಪೂರ್ಣವಾಗಿ.
ನಾನು ಈ ಲೋಕಸಭಾ ಚುನಾವಣೆಗೆ ಅಭ್ಯರ್ಥಿ ಆಗಬೇಕು ಅಂತ ಸುಮಾರು ಈ ಲೋಕಸಭೆ ಚುನಾವಣೆಯ ಪ್ರಾರಂಭ ಆಗೋದಕ್ಕೆ ಮೊದಲೇ 4-5 ತಿಂಗಳಿಂದ ಸ್ವಲ್ಪ ತೀವ್ರಗತಿಯಿಂದ ಓಡಾಟ ಮಾಡಿದೆ. ನಾನು ಪ್ರಾರಂಭ ಮಾಡೋದಕ್ಕೆ ಮೊದಲೇ ನಮ್ಮ ರಂಗಸ್ವಾಮಿಯವ್ರ ಪರಿಚಯ ಆಯಿತು ಮತ್ತು ಅವ್ರ ಮುಖಾಂತರ ಬೇರೆ ಬೇರೆ ನಮ್ಮ ಜೊತೆಗೆ ಪ್ರೊಫೆಸರ್ ಮಹೇಶ್ ಅವರು ಇದ್ದರು. ಅದಾದಮೇಲೆ ಶಶಿಕುಮಾರು ಮತ್ತು ಇನ್ನಿತರೆ ಎಲ್ಲರೂ ಅವರವರ ಕ್ಷೇತ್ರದಲ್ಲಿ DSSನ ಗ್ರೂಪ್ಗಳು, ನಮ್ಮ ಹೆಗ್ಗಡದೇವನಕೋಟೆಯಲ್ಲಿ ರಂಗಸ್ವಾಮಿಯವರು, ನಮ್ಮ ರಾಜಶೇಖರ್ ಅವರು, ಶಿವಣ್ಣವರು, ಚಂದ್ರಶೇಖರ್ ಅವರು ಮತ್ತು ಇನ್ನಿತರೆ ಎಲ್ಲ ಸ್ನೇಹಿತರುಗಳು ಅವ್ರು ಯಾವುದೇ ಒಂದು ಪಕ್ಷಕ್ಕೆ ಸೀಮಿತವಾಗಿಲ್ಲ.
ರಾಜಶೇಖರ್, ಚಂದ್ರಶೇಖರ್.
ಆದರೆ ವ್ಯಕ್ತಿಯನ್ನು ನೋಡಿ, will of the people is democracy. ಈಗ will of leaders have become democracy ಹಂಗೆ ಕಾಣಿಸ್ತಾ ಇದೆ. ಈಗ ನನ್ಗೆ ಗೊತ್ತಾದ ಪ್ರಕಾರ ಯಾವುದೇ ಕ್ಷೇತ್ರದಲ್ಲಿ ಹೋದ್ರೂ ನನಗೊಂದು ಸಮಾಧಾನ, ಸಂತೋಷ ಏನಾಗ್ತಾ ಇದೆ ಅಂದರೆ, ನಾನು ಅಧಿಕಾರ ಬಿಟ್ಟು 20 ವರ್ಷದ ಮೇಲಾಯಿತು. ಆದರೆ ಅಧಿಕಾರದಲ್ಲಿದ್ದಾಗ ನನ್ನ ಬಗ್ಗೆ ತಿಳ್ಕೊಂಡಿದ್ದವರು, ಅವ್ರ ಜೊತೆಗೆ ಹೇಳ್ದವರು, ನನ್ನ ವ್ಯಕ್ತಿತ್ವದ ಬಗ್ಗೆ, ಕಾರ್ಯಕ್ರಮದ ಬಗ್ಗೆ, ಕೆಲಸದ ಬಗ್ಗೆ, ಯೋಜನೆಗಳ ಬಗ್ಗೆ, ನಾನು ಮಾಡ್ತಿರ್ತಕ್ಕಂಥ ಕೆಲಸದ ಬಗ್ಗೆ, ನಡವಳಿಕೆ ಬಗ್ಗೆ ತಿಳ್ಕೊಂಡಿರ್ತಕ್ಕಂಥವ್ರು ಅವರ ಅಕ್ಕಪಕ್ಕದಲ್ಲಿ ನಾನು ಯಾವುದೇ ಮಳವಳ್ಳಿ ಅಭಿಪ್ರಾಯಗಳು ತಿಳಿದು
ಸರ್, ನೀವು ಇನ್ನೂ ಚಿಂತನೆ ಮಾಡಿ, ಇನ್ನೂ ಒಂದಿನ ಎರಡು ದಿನ ಟೈಮ್ ತಗೊಳ್ಳಿ, ಬಟ್ ಸೂಕ್ತವಾದ ನಿರ್ಧಾರ ತಗೊಳ್ಳಿ. ಯಾಕಂದ್ರೆ ಅವ್ರು ನಮ್ಮನ್ನ ಮತ್ತೆ ಈಗ ನಾವು 2000 ಜನ ಹೋಗಿ ಸಿದ್ದರಾಮಯ್ಯನವ್ರ ಮನೆಗೆ ಹೋದಾಗ ನಮ್ಗೆ ಏನು ಪರಿಗಣಿಸ್ಲಿಲ್ಲ.
ನೋಡಿ, ಇನ್ನು ಕೆಲವು
ಈಗ ನೀವು ಬಿಟ್ರೆ ಇನ್ಯಾರ ನಾಯಕರು ಇದ್ದಾರೆ ಸರ್ ನಮ್ಗೆ ಸೂಕ್ತವಾದ ನಾಯಕರು ಸಮಾಜದಲ್ಲಿ?
ನೀವೆಲ್ಲ ಸಲಹೆಗಳನ್ನ ನನ್ನ ಮನಸ್ಸಿನಲ್ಲಿ ಇಟ್ಕೊಂಡು ಇನ್ನೂ ಒಂದು 2-3 ದಿನಗಳಲ್ಲಿ ಚರ್ಚೆ ಮಾಡಿ ಇದು ಮಾಡ್ತೀನಿ. ಎಲ್ಲ ಇಷ್ಟು ಹೇಳಿದ್ರೆ ಸಾಕು ಅಂತ ಕಾಣ್ತದೆ.